Hi friends, welcome to Katharanjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗ ಬಂಧನ ಭಾಗ ನೂರ ನಲವತ್ತೊಂಬತ್ತು. ಅಭಿ ಪಂಚಮಿ ಪ್ರೀತಿ ವಿಷಯ ಹೇಳಿದ ನಂತರ ಆ ಹುಡುಗನನ್ನು ಪಂಚಮಿಯ ಮೂಲಕ ಮನೆಗೆ ಕರೆಸಿದರು. ಅನಾಥನಾಗಿದ್ದರೂ ಹುಡುಗ ಸಂಸ್ಕಾರವಂತನಂತೆ ಕಂಡ. ಆ ಹುಡುಗನ ಮೇಲೆ ಮನೆಯವರಿಗೆಲ್ಲ ಒಳ್ಳೆಯ ಅಭಿಪ್ರಾಯ ಮೂಡಿತು. ಅದರಲ್ಲೂ ವೈಶಾಲಿ ಅವನಲ್ಲಿ ಹೆಚ್ಚು ಮಾತಾಡಲು ಹೋಗದೆ ದೀಪ್ತಿ ಮದುವೆ ದಿನಾನೇ ಪಂಚಮಿ ಮದುವೆ ಕೂಡ ಮಾಡಿ ಮುಗಿಸುವುದಾಗಿ ಹೇಳಿದರು. ಎಲ್ಲರೂ ಕೂಡ ಖುಷಿಯಿಂದ ಒಪ್ಪಿಕೊಂಡರು. ಪ್ರಜ್ಞಾ ಅಭಿಗೆ ಸರ್ಪ್ರೈಸ್ ಕೊಡಲು ಕಾಯುತ್ತಿದ್ದರೆ ಅಭಿ ಕೂಡ ಅವಳಿಗೆ ಸರ್ಪ್ರೈಸ್ ಕೊಡಲು ಎಲ್ಲ ತಯಾರಿ ಮಾಡಿಕೊಂಡಿದ್ದ. ಅಭಿ, ಯಾಕೆ ಬರುವಾಗ ಇಷ್ಟು ಲೇಟ್ ಆಯ್ತು? ಏನಾಯ್ತು ನಿನ್ನ ಅಣ್ಣನ ವಿಷಯ? ರಾತ್ರಿ ಡ್ಯೂಟಿ ಮುಗಿಸಿ ಮನೆಗೆ ಹೋದ ಅಭಿಷ್ಟನಲ್ಲಿ ಕೇಳಿದಳು ಪ್ರಾದ್ಯ. ಅವನ ವಿರುದ್ಧ ಇನ್ನಷ್ಟು ಸಾಕ್ಷಿ ಹುಡುಕ್ತಾ ಇದ್ವಿ. ಆದ್ರೆ ಯಾರೋ ಒಬ್ಬರು ಅವನನ್ನ ಬೇಲ್ನಲ್ಲಿ ರಿಲೀಸ್ ಮಾಡಿಸಿ ಕರ್ಕೊಂಡು ಹೋಗಿದ್ದಾರೆ. ಇವತ್ತು ನಾನು ಸ್ಟೇಷನ್ಗೆ ಹೋಗೋ ಮೊದಲು ಅವನು ರಿಲೀಸ್ ಆಗಿದ್ದ. ಸ್ಟೇಷನ್ ಅಲ್ಲಿ ವಿಚಾರಿಸಿದ್ದಕ್ಕೆ ಕಮಿಷನರ್ ಆರ್ಡರ್ ಅಂದ್ರು. ಬೇಲ್ ಪೇಪರ್ಸ್ ಎಲ್ಲ ಕಮಿಷನರ್ ಆಫೀಸ್ನಲ್ಲಿ ಇದೆಯಂತೆ. ಅವನಿಗೆ ಬೇಲ್ ಯಾರು ಕೊಟ್ರೋ ಗೊತ್ತಾಗ್ತಾ ಇಲ್ಲ. ಅವನಿಗೆ ಊರಿನ ಜನರ ಜೊತೆ ಅಷ್ಟೊಂದು ಕಾಂಟ್ಯಾಕ್ಟ್ ಇರೋಕೆ ಸಾಧ್ಯನೇ ಇಲ್ಲ. ನಾನಂದುಕೊಂಡ ಹಾಗೇನಾದ್ರೂ ಆದ್ರೆ ನಾಳೆ ಒಳಗೆ ಅವನ ಬಗ್ಗೆ ಗೊತ್ತಾಗುತ್ತೆ. ಮನಸ್ಸಲ್ಲಿ ಏನನ್ನೋ ಯೋಚಿಸಿ ಹೇಳಿದ ಅಭಿ. ಮತ್ತೆ ಅವರಿಂದ ಈ ಮನೆಯವರಿಗೆ ತೊಂದರೆ ಆಗದೆ ಇದ್ರೆ ಸಾಕು ಹೇಳಿದಳು ಪ್ರಾದ್ಯ. ಅವಳ ಮಾತಿಗೆ ಅವನೇನು ಬದಲಿ ನೀಡಲಿಲ್ಲ. ಅಕ್ಕ ನಿನ್ ಜೊತೆ ಮಾತಾಡೋಕೆ ಕಾಯ್ತಾ ಇದ್ರು, ಈಗಷ್ಟೇ ರೂಮ್ಗೆ ಹೋದ್ರು. ಅವ್ರು ಮಲಗಿಲ್ಲ ಅಂದ್ರೆ ಹೋಗಿ ಮಾತಾಡಿ ಬಾ ಹೇಳಿದಾಗ, ಇವಾಗ ಹೋಗಲ್ಲ, ಒಮ್ಮೆ ನಿದ್ದೆ ಮಾಡಿದ್ರೆ ಸಾಕು ಅನಿಸ್ಬಿಟ್ಟಿದೆ, ನೀನ್ ಮಲ್ಕೋ, ನಾನು ಸ್ನಾನ ಮಾಡಿ ಬರ್ತೀನಿ ಹೇಳಿದ ಅಭಿ ನಗುತ್ತಾ ಬಚ್ಚಲು ಮನೆಗೆ ನಡೆದ. ಅವನಿಂದ ಸತ್ಯ ಮುಚ್ಚಿಟ್ಟಿದ್ದಕ್ಕೆ ಅವಳಿಗೆ ಸರಿಯಾದ ಶಾಕ್ ಕೊಡಲು ಅವನು ಕಾಯುತ್ತಿದ್ದ. ಅವನು ಸ್ನಾನ ಮುಗಿಸಿ ಬರುವುದನ್ನೇ ಕಾಯುತ್ತಾ ಕೂತಿದ್ದಳು ಪ್ರಾದ್ಯ. ಅಭಿ, ಅಕ್ಕನಿಗೆ ಹಳೆಯದೆಲ್ಲ ನೆನಪಾಗಿದೆ ಅಲ್ವಾ? ಸ್ನಾನ ಮುಗಿಸಿ ಬಂದವನಲ್ಲಿ ಕೇಳಿದಳು. ಅವನು ಅವಳ ಮಾತಿಗೆ ಮುಗುಳ್ನಕ್ಕ. ಟೈಮ್ ಆಯ್ತು ಮಲ್ಕೋ ಹೇಳಿ ಒದ್ದೆ ಟವಲ್ ಚೇರ್ ಮೇಲೆ ಹಾಕಿ ಮಲಗಿದ. ಅಭಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡು. ಅವನಿಗೆ ಗೊತ್ತಿದೆಯೋ ಗೊತ್ತಿಲ್ಲವೋ ತಿಳಿದುಕೊಳ್ಳದೆ ಅವಳಿಗೂ ಸಮಾಧಾನ ಇರಲಿಲ್ಲ. ಎಷ್ಟು ಮಾತಾಡ್ತಿ, ಸುಮ್ನೆ ಮಲ್ಕೊಳಕ್ ಏನ್ ತಗೊಂತೀಯ ಹೇಳಿದವ ಅವಳನ್ನ ಅವನ ಕಡೆಗೆಳೆದು ಬಿಗಿಯಾಗಿ ಅಪ್ಪಿಕೊಂಡು ಕಣ್ಣು ಮುಚ್ಚಿದ. ಬೆಳಿಗ್ಗೆ ಎಲ್ಲರಿಗಿಂತ ಬೇಗ ಎದ್ದ ಅಭಿ ಜಯಾರವರು ಎದ್ದಿರುವರ ನೋಡಲು ಕೆಳಗಡೆ ನಡೆದ. ಅವನು ಅಡಿಗೆ ಮನೆಗೆ ಹೋಗುವಷ್ಟರಲ್ಲಿ ಅವನ ಹಿಂದೆಯೇ ಹೋಗಿದ್ದರು ಜಯ. ದೊಡ್ಡಮ್ಮ, ಇವತ್ ಏನ್ ತಿಂಡಿ? ಜಯಾರನ್ನ ನೋಡಿ ಕೇಳಿದ. ಯಾಕೋ ಹಸಿವಾಗ್ತಾ ಇದ್ಯಾ? ದೋಸೆ ಇಟ್ಟಿದೆ, ದೋಸೆ ಹಾಕಿ ಕೊಡ್ತೀನಿ, ಒಂದ್ ಐದ್ ನಿಮಿಷ ಇರು. ನಂಗೆ ಹಸಿವಾಗ್ತಾ ಇಲ್ಲ ದೊಡ್ಡಮ್ಮ, ಇವತ್ತು ಟೊಮೆಟೊ ಬಾತ್ ಮತ್ತೆ ಕೇಸರಿ ಬಾತ್ ಮಾಡ್ತೀರಾ? ಅವೆರಡೂ ಕೂಡ ಅಕ್ಕನಿಗೆ ತುಂಬಾ ಇಷ್ಟ, ಪ್ಲೀಸ್ ದೊಡ್ಡಮ್ಮ ಹೇಳಿದ ಅಭಿ. ಆಯ್ತು ಮಾಡ್ತೀನಿ, ಆದ್ರೆ ಯಾಕೆ ಅಂತ ಹೇಳು. ಟೊಮೆಟೊ ಬಾತ್ ಜೊತೆ ಕೇಸರಿ ಬಾತ್ ಮಾಡಿದ್ದೀನಿ ಅಂತ ನಿನ್ ಅಕ್ಕನಿಗೆ ಗೊತ್ತಾದ್ರೆ ಕೇಸರಿ ಬಾತ್ ಅವಳ ಒಬ್ಳೆ ಖಾಲಿ ಮಾಡ್ತಾಳೆ ಹೇಳಿದರು ಜಯ. ಮೊದಲು ಕೇಸರಿ ಬಾತ್ ಮಾಡಿ ಬಚ್ಚಿಡಿ, ಯಾಕಂದ್ರೆ ಮನೆಗೆ ಗೆಸ್ಟ್ಗಳು ಬರ್ತಿದ್ದಾರೆ. ಟೊಮೆಟೊ ಬಾತ್ ಕೂಡ ಸ್ವಲ್ಪ ಜಾಸ್ತಿನೇ ಮಾಡಿ, ಹೆಲ್ಪ್ ಬೇಕಾದ್ರೆ ನಾನು ಮಾಡ್ತೀನಿ ದೊಡ್ಡಮ್ಮ ಹೇಳಿದ ಅಭಿಷ್ಟ.
ಯಾರ್ ಬರ್ತಿದ್ದಾರೆ? ಕೇಳಿದ ಜಯಾರ ಕೆನ್ನೆಗಿಂಡಿದ ಅಭಿ, ಅದೆಲ್ಲ ಹೇಳಲ್ಲ, ಆದ್ರೆ ಬರ್ತಿರೋರು ಮೊದಲು ಅಕ್ಕನಿಗೆ, ನಂತರ ನಮಗೆಲ್ಲ ಬೇಕಾದವರು. ಈಗ ಇಷ್ಟೇ ನಾನು ಹೇಳೋಕ್ ಹೋಗೋದು. ನಾನು ಹೋಗಿ ಅವರನ್ನ ಕರ್ಕೊಂಡ್ ಬರ್ತೀನಿ. ದೊಡ್ಡಪ್ಪನಿಗೆ ಎಲ್ಲೂ ಹೋಗ್ಬೇಡಿ ಅಂತ ಹೇಳಿ, ಮತ್ತೆ ನಿಮ್ ಮಗಳು ಅಡಿಗೆ ಮನೆಗೆ ಬಾರದ ಹಾಗೆ ನೋಡ್ಕೊಳ್ಳಿ ಹೇಳಿ ಹೋದ ಅಭಿ. ಯಾರ್ ಬರ್ತಿರ್ಬೋದು? ಪ್ರಜ್ಞಾಗೆ ಬೇಕಾದವರು ಅಂದ್ರೆ ಯಾರು? ಅವಳ ಫ್ರೆಂಡ್ಸ್ ಇರ್ಬೋದಾ? ಅವಳ ಬಾಲ್ಯದ ಗೆಳತಿ ಶಿಲ್ಪ ಏನಾದ್ರೂ ಊರಿಗೆ ಬಂದಿದ್ದಾಳ? ಪ್ರಜ್ಞಾಗೆ ಅವಳನ್ನ ನೋಡಿದ್ರೆ ಏನಾದ್ರೂ ನೆನಪಾಗ್ಬೋದಾ? ನಾನೊಬ್ಳು ದಡ್ಡಿ, ಬರ್ತಿರೋರು ಯಾರು ಅಂತಾನೆ ಗೊತ್ತಿಲ್ಲ, ಏನೇನೋ ಯೋಚನೆ ಮಾಡ್ತಾ ಇದ್ದೀನಿ. ನಿಡ್ಡು ಸುಯ್ದು ಕೆಲಸ ಶುರು ಮಾಡಿದರು ಜಯ. ಮನೆಯಿಂದ ಬೇಗ ಹೊರಗಡೆ ಹೋಗಿದ್ದ ಅಭಿ ವಾಪಸ್ ಬರುವಾಗ ಗಂಟೆ ಹನ್ನೊಂದಾಗಿತ್ತು. ಅವನ ಜೊತೆ ಬಂದವರನ್ನ ಮನೆಯ ಒಳಗಡೆ ಕರೆದೊಯ್ದ ಅಭಿ ಅವರನ್ನ ಸೋಫಾ ಮೇಲೆ ಕೂರಲು ಹೇಳಿ ಅಡಿಗೆ ಮನೆಯಲ್ಲಿದ್ದ ಜಯಾರನ್ನ ಕರೆದು ಬಂದ. ದೊಡ್ಡಪ್ಪ, ಇವರು ಗೌತಮ್ ಅಂತ, ಇದು ಅವರ ಅಪ್ಪ ಅಮ್ಮ. ಅವರನ್ನ ಚುಟುಕಾಗಿ ಪರಿಚಯಿಸಿ ಪ್ರಭಾಕರ್ ಅವರ ಪಕ್ಕ ಕೂತ. ಅತಿಥಿಗಳಿಗೆ ನಮಸ್ಕಾರ ಮಾಡಿ ಅಭಿ ಮುಖ ನೋಡಿದರು ಪ್ರಭಾಕರ್. ಮನೆಯವರು ಕೂಡ ಅಭಿ ಮುಖವನ್ನೇ ನೋಡುತ್ತಿದ್ದರು. ಬಂದವರು ಯಾರೆಂದು ತಿಳಿದುಕೊಳ್ಳಲು ಕುತೂಹಲ ಅವರಿಗೂ ಇತ್ತು. ಪ್ರಜ್ಞಾ ಪ್ರಾಧ್ಯಾನ ಬಿಟ್ಟು ಉಳಿದವರೆಲ್ಲ ಅಲ್ಲಿರೋದನ್ನ ಗಮನಿಸಿದ ಅಭಿ, ನಿಮ್ಗೆಲ್ಲ ಇವರು ಯಾರು ಅಂತ ಗೊತ್ತಾಗ್ಬೇಕು ಅಲ್ವಾ? ಹೇಳ್ತೀನಿ, ಎಲ್ಲ ಹೇಳ್ತೀನಿ ಹೇಳಿದ ಅಭಿ ಪ್ರಜ್ಞಾ ಗೌತಮ್ ಪ್ರೀತಿ ವಿಷಯದಿಂದ ಹಿಡಿದು ಪ್ರಜ್ಞಾಗೆ ಆಕ್ಸಿಡೆಂಟ್ ಆದಾಗ ಗೌತಮ್ ನೋಡಿಕೊಂಡಿದ್ದು, ಬೇಗ ಹುಷಾರಾಗಲಿ ಅನ್ನೋ ಆಸೆಯಿಂದ ಆಶ್ರಮಕ್ಕೆ ಕರೆದೊಯ್ದಿದ್ದು, ಪ್ರಾದ್ಯ ಅಭಿನ ಹುಡುಕಿಕೊಂಡು ಕೇರಳ ಹೋದಾಗ ಅಲ್ಲಿ ಅಕಸ್ಮಾತ್ ಆಗಿ ಗೌತಮ್ ಸಿಕ್ಕಿದ್ದು, ಅವನಿಂದ ಪ್ರಜ್ಞಾ ಬದುಕಿರೋದು ಗೊತ್ತಾಗಿದ್ದು ಎಲ್ಲವನ್ನೂ ಹೇಳಿ ಮುಗಿಸಿದ ಅಭಿ. ನನ್ನ ಅಕ್ಕ ಇವರ ಜೊತೆ ಖುಷಿಯಾಗಿ ಇರ್ತಾಳೆ ದೊಡ್ಡಪ್ಪ, ಅಕ್ಕನನ್ನ ಇವರ ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ, ಪ್ರಭಾಕರ್ನ ನೋಡುತ್ತಾ ಹೇಳಿದ ಅಭಿ. ಎಲ್ಲ ಸರಿಯಾದ್ರೆ ಈಗ ಪ್ರಜ್ಞಾ ಪರಿಸ್ಥಿತಿ ಗೊತ್ತಿದ್ದು ಅವರು ಮಾತು ಪೂರ್ತಿಗೊಳಿಸುವ ಮೊದಲು ಅಭಿ ಅವರ ಕೈ ಅದುಮಿದ. ಚಿಂತೆ ಮಾಡ್ಬೇಡಿ ದೊಡ್ಡಪ್ಪ, ಎಲ್ಲ ಸರಿ ಹೋಗುತ್ತೆ ಹೇಳಿದ. ಜಯಾರವರು ಬಂದವರಿಗೆ ಜ್ಯೂಸ್ ತಂದುಕೊಟ್ಟು ತಿಂಡಿ ತಿನ್ನಲು ಕರೆದಾಗ ಅವರು ನಿರಾಕರಿಸಿದರು. ಬರುವ ಮೊದಲು ತಿಂಡಿ ತಿಂದೆ ಬಂದ್ವಿ. ಹುಡುಗಿಯಲ್ಲಿ? ಮೊದಲು ಹುಡುಗಿನ ಕರೆಯಿರಿ, ನಮ್ ಸೊಸೆನ ನಾವು ನೋಡೋದು ಬೇಡ್ವಾ? ಗೌತಮ್ ತಂದೆ ಹೇಳಿದಾಗ, ಒಂದ್ ನಿಮಿಷ ನಾನು ಹೋಗಿ ಅಕ್ಕನನ್ನು ಕರ್ಕೊಂಡ್ ಬರ್ತೀನಿ ಹೇಳಿದ ಅಭಿ ಓಡುತ್ತಲೇ ಮೆಟ್ಟಿಲು ಹತ್ತಿ ಪ್ರಜ್ಞಾ ರೂಮ್ಗೆ ನಡೆದ. ಅಕ್ಕ ಬಾ ನನ್ ಜೊತೆ. ಪ್ರಜ್ಞಾನ ಅವನ ಜೊತೆ ಬರುವಂತೆ ಕರೆದ. ಬರಲ್ಲ, ನಾನು ಎಲ್ಲಿಗೂ ಬರೋದಿಲ್ಲ, ನಿಂಗೆ ನಾನು ಇವತ್ತು ನೆನ್ಪಾದ್ನ? ಮಾತಾಡ್ಬೇಡ ನನ್ ಜೊತೆ, ಅವನಲ್ಲಿ ಮುನಿಸು ತೋರಿದಳು ಪ್ರಜ್ಞಾ. ಅಕ್ಕ ನಾನ್ ಬ್ಯುಸಿ ಇದ್ದೆ, ಅರ್ಥ ಮಾಡ್ಕೊ. ಮತ್ತೆ ನಿನ್ಗೊಂದು ವಿಷಯ ಗೊತ್ತಾ? ದೊಡ್ಡಪ್ಪ ನಿನಗೊಂದು ಹುಡುಗನನ್ನು ಹುಡುಕಿದ್ದಾರೆ, ತುಂಬಾ ಒಳ್ಳೆಯ ಹುಡುಗ ಅಂತೆ. ಹುಡುಗ ಎಲ್ಲರಿಗೂ ಇಷ್ಟ ಆದ್ರು ನೋಡೋಕು ಚೆನ್ನಾಗಿದ್ದಾರೆ. ನೀನೊಮ್ಮೆ ನೋಡ್ಲಿ ಅಂತ ದೊಡ್ಡಪ್ಪ ನಿನ್ ಕರ್ಕೊಂಡ್ ಬರೋಕೆ ನಂಗೆ ಹೇಳಿದ್ರು. ಬಾ ಅಕ್ಕ ಹೋಗೋಣ. ಪ್ರಜ್ಞಾನ ನೋಡುತ್ತಾ ನುಡಿದ ಅಭಿ ಅವಳಲ್ಲಿ ಆಗುತ್ತಿರೋ ಬದಲಾವಣೆಗಳನ್ನು ಹತ್ತಿರದಿಂದ ನೋಡಿ ಒಳಗೊಳಗೆ ನಗುತ್ತಿದ್ದ.
ನಾನ್ ಬರೋದಿಲ್ಲ, ಹುಡುಗನು ಬೇಡ ಏನು ಬೇಡ ನಂಗೆ, ಸುಮ್ನೆ ಹೋಗು ಇಲ್ಲಿಂದ ಹೇಳಿದವಳ ಕಣ್ಣಿಂದ ನೀರು ಹೊರಬರಲು ಸಿದ್ಧವಾಗಿತ್ತು. ದೊಡ್ಡಪ್ಪ, ದೊಡ್ಡಮ್ಮನಿಗೆ ಬೇಜಾರಾಗುತ್ತೆ, ಬಾ ಅಕ್ಕ ಪ್ಲೀಸ್ ಹೇಳಿದ. ಹೋಗಿ ಬೆಡ್ ಮೇಲೆ ಕೂತ ಪ್ರಜ್ಞಾ ಚೂರು ಮಿಸುಕಾಡಲಿಲ್ಲ. ಕೋಪ ಬೇಸರ ಜೊತೆಯಾಗಿ ಅವಳ ಮುಖ ಕೆಂಬಣ್ಣಕ್ಕೆ ತಿರುಗಿ ಕಣ್ಣಿನಿಂದ ಜಾರಿದ ನೀರು ಕೆನ್ನೆ ಮೇಲುರುಳಿತು. ಅಭಿ, ಮಾವ ನಿನ್ನ ಮತ್ತೆ ಅಕ್ಕನನ್ನ ಕರೀತಿದ್ದಾರೆ. ಅವರು ಕರೆದಿದ್ದು ಕೇಳಿಸಿ ಬಂದು ಹೇಳಿದಳು ಪ್ರಾದ್ಯ. ಅಕ್ಕ ಬಾ ಹೋಗೋಣ. ನೀನು ಬಾ ಪ್ರಾದ್ಯ ಹೇಳುತ್ತಾ ಪ್ರಜ್ಞಾ ಕೈ ಹಿಡಿದು ಬಲವಂತವಾಗಿ ಕರೆದೊಯ್ದ. ನೋಡಿ, ಇವಳೇ ನನ್ನ ಮಗಳು ಪ್ರಜ್ಞಾ. ಅಭಿ ಪ್ರಜ್ಞಾನ ಕರೆದುಕೊಂಡು ಹೋಗಿ ಪ್ರಭಾಕರ್ ಪಕ್ಕ ಕೂರಿಸಿದಾಗ ಅವಳ ಪರಿಚಯ ಹೇಳಿದರು ಪ್ರಭಾಕರ್. ನಮ್ ಸೊಸೆ ಮುದ್ದಾಗಿದ್ದಾಳೆ, ಮದುವೆ ಯಾವಾಗ ಇಟ್ಕೊಳ್ಳೋಣ ಕೇಳಿದರು ಗೌತಮ್ ತಂದೆ. ನೀವು ಯಾವಾಗ ಹೇಳ್ತೀರೋ ಆವಾಗ ಮದುವೆ ಮಾಡಿಸಿ ಕೊಡೋಕೆ ನಾವು ರೆಡಿ ಅಲ್ವಾ ದೊಡ್ಡಪ್ಪ ಅಭಿ ಹೇಳಿದಾಗ ಸಿಟ್ಟಾದ ಪ್ರಜ್ಞಾ ದುರುಗುಟ್ಟಿಕೊಂಡು ಅವನನ್ನೇ ನೋಡಿ, ಅಪ್ಪ ನಂಗೆ ಮದ್ವೆ ಬೇಡ, ನನ್ನ ಒಪ್ಪಿಗೆ ಇಲ್ಲದೆ ಅದೇಗೆ ನಂಗೆ ಮದ್ವೆ ಮಾಡಿಸ್ತೀರಿ? ನಿಮ್ ಮಗನಿಗೆ ಬೇಕಿದ್ರೆ ಇನ್ನೊಂದು ಮದ್ವೆ ಆಗೋಕೆ ಹೇಳಿ, ನನ್ ಸುದ್ದಿಗೆ ಬರ್ಬೇಡ ಅಂತ ಹೇಳಿ ಅವನಿಗೆ. ಬಂದಿರುವವರ ಮುಖ ಕೂಡ ನೋಡದೆ ಮಾತಾಡುತ್ತಿದ್ದಳು ಪ್ರಜ್ಞಾ. ಅಲ್ಲಿ ಅವಳ ಬಲಕ್ಕೆ ಸೋಫಾ ಮೇಲೆ ಕೂತಿದ್ದ ಗೌತಮ್ ಪ್ರಜ್ಞಾ ಮಾತು ಕೇಳಿ ನಗುತ್ತಿದ್ದ. ಏನ್ ನಗೋದು, ನಾನೇನ್ ಕಾಮಿಡಿ? ನಗು ಕೇಳಿಸಿದ ಕಡೆ ತಿರುಗಿ ನೋಡಿ ನುಡಿದವಳ ಬಾಯಿ ಕಟ್ಟಿತು. ಅದು ಅವನು ಹೌದೋ ಅಲ್ಲವೋ ತಿಳಿಯಲು ಕಣ್ಣುಜ್ಜಿಕೊಂಡು ಮತ್ತೊಮ್ಮೆ ನೋಡಿದಳು. ಅದು ಅವನೇ ಅನ್ನೋದು ಖಾತ್ರಿಯಾದಾಗ ಅಭಿ ಕಡೆಗೊಮ್ಮೆ ನೋಡಿದರೆ ಸರ್ಪ್ರೈಸ್ ಹೇಳಿದ ಅಭಿ. ಓಡಿ ಹೋಗಿ ಅವನಿಗೆ ಎರಡೇಟು ಕೊಟ್ಟು ಅವನನ್ನ ಅಪ್ಪಿದ ಪ್ರಜ್ಞಾ ಗೌತಮ್ ಕಡೆ ನೋಡುತ್ತಿದ್ದಳು. ಅವರಿಬ್ಬರನ್ನೇ ಗೊಂದಲದಿಂದ ನೋಡುತ್ತಿದ್ದ ಮನೆಯವರನ್ನ ನೋಡಿದ ಅಭಿ, ಅಕ್ಕನಿಗೆ ಹಳೆ ನೆನಪುಗಳು ಬಂದಿದೆ ದೊಡ್ಡಪ್ಪ, ನನ್ ಜಗಳಗಂಟಿ ಅಕ್ಕ ನಂಗೆ ಸಿಕ್ಕಿದ್ಲು. ಅವಳ ನೆತ್ತಿ ಮೇಲೆ ಕೂದಲು ಮಧ್ಯೆ ಮುತ್ತಿಟ್ಟು ಹೇಳಿದವನ ಕಣ್ಣಿಂದ ಖುಷಿಗೆ ಹನಿಗಳೆರಡು ಜಾರಿತು. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.